ಸ್ಯಾಂಡಲ್ವುಡ್ನ ಸಂಪೂರ್ಣ ಮಾಹಿತಿಗಾಗಿ ನಮ್ಮ K F I YouTube ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪ್ರತಿಯೊಂದು ವಿಡಿಯೋಗಳ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದಲ್ಲಿರುವ ಬೆಲ್ ಬಟನ್ನನ್ನು ಕ್ಲಿಕ್ ಮಾಡಿ.
kurukshetra ಬಗ್ಗೆ ಮಾತಾಡಬೇಕು.
ಖಂಡಿತವಾಗ್ಲು ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಇವತ್ತು ನಾನು ಬಂದಿದ್ದು ನಿಖಿಲ್ ಅವರ ಒಂದು ಸೀತಾರಾಮ ಕಲ್ಯಾಣ ಚಿತ್ರದ ಬಗ್ಗೆ ಮತ್ತು ಅವರ ಬಗ್ಗೆ ನನಗೆ ಅನಿಸಿದ್ದೆರಡು ಮಾತು ಮಾತನಾಡೋದಕ್ಕೆ. ಸುಮಾರು ಒಂದು ತಿಂಗಳು, ಒಂದೂವರೆ ತಿಂಗಳು ಒಂದು ಅಭಿಮನ್ಯು ಪಾತ್ರಕ್ಕೆ ಜೊತೆಯಲ್ಲಿದ್ದರು. ಒಂದು ಸಿನಿಮಾನ ಎಷ್ಟು ಪ್ರೀತಿಸ್ತಾರೆ, ಆ ಸಿನಿಮಾಗೋಸ್ಕರ ಎಷ್ಟು ಕೆಲಸ ಮಾಡಬೇಕು, ಸಿನಿಮಾ ಅನ್ನೋದು ಎಷ್ಟು ಮುಖ್ಯ ಆಗತ್ತೆ, ಸಮಯ ಅನ್ನೋದು ಎಷ್ಟು ಮುಖ್ಯ, ಒಬ್ಬ ನಿರ್ಮಾಪಕನಿಗೆ ಒಳ್ಳೇದಾಗಬೇಕು ಅನ್ನೋದು ಸದಾ ಯೋಚನೆ ಮಾಡೋ ಅಂಥ ಒಬ್ಬ ನಾಯಕ ನಟರನ್ನ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ನಾನು ನೋಡಿದ್ದೇನೆ. ಈಗ ತಮ್ಮೆದುರುಗಡೆ ತಾವು ನೋಡ್ತಾ ಇದ್ದೀರಿ. ಬಹುಶಃ ನನಗೆ ಆ ಚಿತ್ರ ಮಾಡೋಂಥ ಸಂದರ್ಭದಲ್ಲಿ ಒಂದು ಎರಡನೇ ಚಿತ್ರ ಮಾಡ್ತಾ ಇರೋಂಥ ನಾಯಕ ನಟರು ಅಂತ ನನಗನ್ನಿಸ್ಲಿಲ್ಲ. ನಾನು ಇವತ್ತೇನಾದರೂ ನಿಮಗೊಂದು ಮಾತು ಹೇಳಿದ್ರೆ ನಾಳೆ ಸ್ಕ್ರೀನ್ ಮೇಲೆ ನಮ್ಮ ಸಿನಿಮಾ ಬಿಡುಗಡೆ ಆದಾಗ ಮುನಿರತ್ನ ಸುಳ್ಳು ಹೇಳ್ದ ಅಂತ ನೀವು ಹೇಳ್ಬೋದು. ಆ ಸಿನಿಮಾ ಬಿಡುಗಡೆ ಆದಾಗ ಆ ಪಾತ್ರದ ಬಗ್ಗೆ ತಾವೇ ಹೇಳ್ತೀರಿ. ಈ ಒಂದು ಹೀರೋನ ನೋಡಿದ್ರೆ ನನಗೆ ಅನ್ನಿಸ್ತಾ ಇಲ್ಲ ಎರಡನೇ ಸಿನಿಮಾ ಅಂತ ತಾವು ಹೇಳ್ತೀರಿ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಅವರಿಗೆ ನಮ್ಮ ಚಿತ್ರರಂಗದ ಕನ್ನಡ ಭಾಷೆ ಮೇಲೆ ಇರ್ತಕ್ಕಂಥ ಹಿಡಿತ ಭಾಳ ಮುಖ್ಯ ಆಗತ್ತೆ ಒಂದು ನಾಯಕ ನಟರಿಗೆ. ಇವತ್ತೊಂದು ಪೌರಾಣಿಕ ಚಿತ್ರಗಳಲ್ಲಿ ಭಾಷೆ ಮೇಲೆ ಹಿಡ್ತಾ ಇದ್ದಂಥ ಒಬ್ಬ ನಾಯಕ ನಟರು ಯಾರನ್ನ ಇದ್ದರೆ ಕನ್ನಡ ಚಿತ್ರರಂಗದಲ್ಲಿ ಅದು ಡಾಕ್ಟರ್ ರಾಜ್ಕುಮಾರ್ ಅವರು ಒಬ್ಬರೇ ಅಂತ ನಾನು ಎಲ್ಲಿ ಬೇಕಾದ್ರೆ ಹೇಳ್ತೀನಿ. ಅದು ರಣಧೀರ ಕಂಠೀರವ ಇರ್ಬೋದು, ಮಯೂರ ಇರ್ಬೋದು, ಬಬ್ರುವಾಹನ ಇರ್ಬೋದು, ಹುಲಿಹಾಲಿನ ಮೇವು ಇರ್ಬೋದು, ಯಾವುದೇ ಇರ್ಬೋದು. ಆ ಹಿಡ್ತಾ ಇರೋಂಥ ಒಬ್ಬ ನಟರನ್ನ ನಾನು ನನ್ನ ಕಣ್ಣೆದುರುಗಡೆ ನನ್ನ ಚಿತ್ರದಲ್ಲಿ ನೋಡಿದ್ದೆ.
ಸುಮಾರು ಒಂದು ನಾಲ್ಕೂವರೆ ನಿಮಿಷದಿಂದ ಐದು ನಿಮಿಷ ಇರ್ತಕ್ಕಂಥ ಒಂದು ಸೀನ್ ಇದೆ. ಸುಮಾರು ಐದು ಪೇಜ್ ಡೈಲಾಗ್ ಡೈಲಾಗ್ ಬರೆಯೋದೇನೋ ಬರೆದು ಬಿಟ್ಟಿದ್ದೀವಿ. ಇಷ್ಟು ದೊಡ್ಡ ಸೀನ್ನ ಹೆಂಗೆ ಮಾಡೋದು ಅಂತ ನಾವು ಯೋಚನೆ ಮಾಡ್ತಾಯಿದ್ವಿ. ಆದರೆ ಆ ಪಾತ್ರಕ್ಕೆ ಜೀವ ತುಂಬಿದ್ದಾರೆ. ಬಹುಶಃ ಇವತ್ತು ನಾನು ಹೇಳ್ದಂಥ ಒಂದು ಮಾತು kurukshetra ಬಿಡುಗಡೆ ಆದಾಗ ತಾವು ಸಹ ಅದನ್ನು ಹೇಳ್ತೀರಂತ ನಾನು ಭಾವಿಸ್ತೇನೆ. ಎಲ್ಲೋ ಒಂದು ಕಡೆ ನಾನು ಆ ಚಿತ್ರ ಮಾಡೋವಾಗ ನನಗೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಯಾಕಂದರೆ ಈ ದೇಶದ ಒಂದು ಮಾಜಿ ಮಾಜಿ ಪ್ರಧಾನಿಯವರ ಮೊಮ್ಮಗ, ಆವತ್ತಿನ ಈ ರಾಜ್ಯನ ಆಳಿದ್ದಂಥ ಆವತ್ತಿನ ದಿನಕ್ಕೆ ಒಂದು ಮಾಜಿ ಮುಖ್ಯಮಂತ್ರಿಗಳು, ಇಷ್ಟು ದೊಡ್ಡ ಕುಟುಂಬದಿಂದ ಬಂದಂಥ ಒಬ್ಬರು ಹೆಂಗೋ ಏನು ಅನ್ನೋದು ನನಗೂ ಸ್ವಲ್ಪ ಭಾಳ ಕಷ್ಟ ಆಗ್ತಾಯಿತ್ತು, ಮಾತನಾಡೋದಕ್ಕೂ ಕಷ್ಟ ಆಗ್ತಾಯಿತ್ತು. ಆದರೆ ಸಿನಿಮಾ ನಟನೆ ಅಂತ ಬಂದಾಗ ಒಂದೇ ಒಂದು ದಿನ ಅವರ ಮನಸ್ಸಿನಲ್ಲಿ ನಾನು ಇಷ್ಟು ದೊಡ್ಡ ಕುಟುಂಬದಿಂದ ಬಂದಿದ್ದೀನಿ ಅಂತ ಯಾವತ್ತೂ ನಡ್ಕೊಂಡಿಲ್ಲ. ಇದು ನಿಮಗೆಲ್ಲ ಗೊತ್ತಿರಲಿ, ಭಾಳ ಮುಖ್ಯ ಆಗತ್ತೆ ಇವೆಲ್ಲ. ಯಾತಕ್ಕೆ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಸಿನಿಮಾ ಅನ್ನೋದು ಭಾಳ ಮುಖ್ಯ ಆಗಿದೆ. ಕಲೆನ ಅಷ್ಟು ಪ್ರೀತಿಸ್ತಾರೆ ನಿರ್ಮಾಪಕರು, ಇವತ್ತಿನ ಮುಖ್ಯಮಂತ್ರಿಗಳು ಕುಮಾರಸ್ವಾಮಿ ಅವರು. ನಾನೇ ನನಗೊಬ್ಬ ಮಗ ಇತ್ತು, ಒಂದು ಅಭಿಮನ್ಯು ಪಾತ್ರ ಮಾಡೋಕ್ಕೆ ಕೇಳಿದರೆ ಯಾರಾದರೂ ನಾನು ಬೇಡ ಅಂತ ಇದ್ದೆ. ವಾಸ್ತವ ಮಾತಾಡ್ತೀನಿ, ಯಾಕಂದರೆ ನನಗೂ ಇಬ್ಬರು ಹೆಣ್ಮಕ್ಳಿದ್ದಾರೆ. ಯಾಕಂದರೆ ಅಭಿಮನ್ಯು ಪಾತ್ರದಲ್ಲಿ ಅವನು ನಿಧನ ಹೊಂದ್ತಾನೆ, ಎಲ್ರಿಗೂ ಗೊತ್ತಿರೋದು ಇದು. ಮಹಾಭಾರತ ಗೊತ್ತಿಲ್ಲದಿರೋರು ಯಾರೂ ಇಲ್ಲ. ಆದರೆ ನಿರ್ಮಾಪಕರಾಗಿ ಯೋಚನೆ ಮಾಡಿದ್ರೆ ಹೊರತು, ಪಾತ್ರದ ಬಗ್ಗೆ ಯೋಚನೆ ಮಾಡಿದ್ರೆ ಹೊರತು ಕುಮಾರಣ್ಣ ನನ್ನ ಮಗ ಅಂತ ಯೋಚನೆ ಮಾಡಿಲ್ಲ. ಯಾತಕ್ಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಆ ಕುಟುಂಬ ಕಲೆನ ಎಷ್ಟು ಇಷ್ಟಪಡುತ್ತೆ ಅನ್ನೋದಕ್ಕೆ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಆ ಪಾತ್ರನ ಮಾಡಬೇಕು ಅಂತ ಹೇಳಿ ನನಗೆ ಅವರು ಮಾತು ಕೊಟ್ಟಾಗ ನಂಬಕ್ಕೂ ಆಗ್ತಾ ಇರಲಿಲ್ಲ. ಆ ಪಾತ್ರನ ನಾನು ಯಾಕೆ ನಿಖಿಲ್ ಅವ್ರನ್ನ ಆಯ್ಕೆ ಮಾಡಿದೆ ಅನ್ನೋದಕ್ಕೆ, ಒಂದು ಮಹಾಭಾರತ ಸಿನಿಮಾ ಇವತ್ತು ನಮ್ಮಲ್ಲಿ ಹಿಂದೆ ಸೀರಿಯಲ್ಗಳು ಬರ್ತಾ ಇತ್ತು, ರಮಾನಂದ್ ಸಾಗರ್ ಅವ್ರದ್ದು, B R Chopra, Ramayana Ramanand Sagar, B R Chopra ಅವ್ರದ್ದು ಬರ್ತಾ ಇರುವಂಥ ಸಂದರ್ಭದಲ್ಲಿ ಆ ಹಿಂದಿನಲ್ಲೇ ಬರ್ತಾ ಇತ್ತು, ನಮ್ಮಲ್ಲಿ ಡಬ್ಬಿಂಗ್ ಇಲ್ಲ.
B R Chopra.
ಬೇರೆ ಭಾಷೆಗಳಿಂದ ಬರೋಂಥದ್ದು ಚಿತ್ರಗಳನ್ನ ಮಹಾಭಾರತನ ನಮ್ಮಲ್ಲಿ ನೋಡಿದ್ದೇವೆ, ಆದರೆ ನಮ್ಮ ಭಾಷೆಯಲ್ಲಿ ನಾವು ನೋಡಿರಲಿಲ್ಲ. ನಮ್ಮ ಭಾಷೆಯಲ್ಲಿ ನೋಡುವಾಗ ನಾವು ಪರಭಾಷಿಕರನ್ನ ಇಲ್ಲಿ ತಂದು ಈ ಚಿತ್ರದಲ್ಲಿ ಅಭಿನಯಿಸಿದ್ರೆ ಅದು ನಮ್ಮ ಚಿತ್ರ ಅನ್ಸಲ್ಲ kurukshetra. ಆ ಮಹಾಭಾರತದ ಕತೆ ನಮ್ಮವರು, ನಮ್ಮದು, ನಮ್ಮ ಪಾತ್ರವರು ನಮ್ಮವರು ಇರಬೇಕಲ್ಲಿ. ಅದಕ್ಕೆ ಹೆಚ್ಚಾಗಿ ನಮ್ಮವ್ರನ್ನೇ ಬಳಸಿದ್ದೀವಿ ಅಲ್ಲಿ. ಆ ಅಭಿಮನ್ಯು ಪಾತ್ರಕ್ಕೆ ಒಂದು ಯುವ ಪ್ರತಿಭೆ ಬೇಕು. ಆ ಯುವ ಪ್ರತಿಭೆ ನನಗೆ ಸಿಕ್ಕಿದ್ದೆ ನಿಖಿಲ್ ಅವರು. ಹಾಗಾಗಿ ನಾನು ಅವ್ರನ್ನ ಆಯ್ಕೆ ಮಾಡಿದ್ದು. ಖಂಡಿತವಾಗ್ಲೂ ಹೇಳ್ತೇನೆ, ಆ ಪಾತ್ರಕ್ಕೆ ಜೀವ ತುಂಬಿದ್ದಾರೆ.
ಇದೆಲ್ಲ ಸರಿ ಸರ್, ಸಿನಿಮಾ ಯಾವಾಗ ರೆಡಿ ಅದನ್ನ ಬಿಡಿ.
ಹೇಳ್ತೇನೆ, ನಾನು ಬಂದಿರೋದು ಇವತ್ತು ಬರೀ ಸೀತಾರಾಮ್ ಕಲ್ಯಾಣ ಅವರ ಪಾತ್ರದ ಬಗ್ಗೆ,
ಇಷ್ಟೊಂದೆಲ್ಲ ಅದ್ರ ಬಗ್ಗೆ ಮಾತಾ ಇಷ್ಟೊಂದೆಲ್ಲ ಅದ್ರ ಬಗ್ಗೆ ಮಾತಾಡಿದ್ಮೇಲೆ ಏನ್ ಸಿನಿಮಾ?
kurukshetra ದ ಬಗ್ಗೆ ಮುಖ್ಯ ಅಲ್ಲ.
ಇಲ್ಲ, ನೀವು kurukshetra ಬಗ್ಗೆ
ನಾನು ಪಾತ್ರದ ಬಗ್ಗೆ, ಅವರ ಅಭಿನಯದ ಬಗ್ಗೆ, ಅವ್ರಿಗಿರ್ತಕ್ಕಂಥ ಸಿನಿಮಾ ಮೇಲಿರ್ತಕ್ಕಂಥ ಒಂದು ಪ್ರೀತಿ ಬಗ್ಗೆ ಹೇಳ್ತಾರೆ.
ಹೌದು ಸರ್, ಅದ್ರ ಬಗ್ಗೆನೆ.
ನಿಖಿಲ್ ಅವ್ರ ವಾಯ್ಸ್ನ ಈಗ ನಿಮ್ಮ ಮುಂದೆ ಹಾಕ್ಬಿಡ್ತೀನಿ ನೋಡಿ. ಒಂದ್ ಹೇಳ್ತೀನಿ ಕೇಳಿ, ಒಂದು ಸಿನಿಮಾಗೆ ಕೆಲವು ಸಾರಿ ಟ್ರ್ಯಾಕ್ ಇರುತ್ತಲ್ಲ, ಈಗ ನಮ್ದು ರಕ್ತ ಕಣ್ಣೀರಲ್ಲಿ ಶಂಕರ್ ಮಹಾದೇವನು ಟ್ರ್ಯಾಕ್ ಹಾಡು ಕಳಿಸಿದ್ರು, ಬಟ್ ಹಿಡಿಸ್ಲಿಲ್ಲ ನನಗೆ. ಶಂಕರ್ ಮಹಾದೇವನ್ ಇಲ್ಲಿಂದ ಬಾಂಬೆಗೆ ಕಳಿಸಿ ಸಾಂಗ್ ರೆಕಾರ್ಡಿಂಗ್ ಮಾಡಿಸಿದ್ರೆ ಇಲ್ಲಿ ಕೇಳಿದಾಗ ನನಗೆ ಹಿಡಿಸ್ಲಿಲ್ಲ.
ಸರ್, ಲಾಸ್ಟ್ ಟೈಮ್ ತಂದಾಗ ಕರ್ದಿಲ್ಲ ಅಂತ ಹೇಳಿದ್ರು.
ಹೇಳ್ತೇನೆ ಹೇಳ್ತೀನಿ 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 ಒಂದು ನಿಮಿಷ ಹೇಳ್ತೀನಿ, ಒಂದು ನಿಮಿಷ ಹೇಳ್ತೇನೆ. ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡದೆ ಹಿಂದೆ ಹೋಗೋ ಪ್ರಶ್ನೆನೇ ಇಲ್ಲ. ಹೇಮಂತು ಹಾಡಿದ ಮೇಲೆ ನನಗೆ ಆ ಪಾತ್ರ ಇಷ್ಟ, ಆ ಧ್ವನಿ ಇಷ್ಟ ಆಯಿತು. ಇಷ್ಟ ಆದಮೇಲೆ ನಾನು ಅದನ್ನು ಶಂಕರ್ ಮಹಾದೇವದ ಪಕ್ಕಕ್ಕೆ ಇಟ್ಟು ಹೇಮಂತ್ ಅವ್ರ ಸಾಂಗ್ ತೊಗೊಂಡೆ. ನಿಮಗೆಲ್ಲ ಗೊತ್ತು ಆ ಡೇಂಜರ್ ಸಾಂಗ್ ವ್ಯತ್ಯಾಸ. ಟ್ರ್ಯಾಕಲ್ಲೇ ನಿಖಿಲ್ ಅವ್ರದ್ದು ಅಷ್ಟು ಅದ್ಭುತವಾಗಿದೆ. ನಿಮಗೂ ಕೊಡ್ತೀನಿ, ನೀವು ಹೇಳ್ರಿ, ನೀವು ಜಡ್ಜ್ಮೆಂಟ್ ತೊಗೊಳ್ರಿ. ನಿಖಿಲ್ ಅವ್ರು ಡಬ್ಬಿಂಗ್ ಮಾಡಿದಿರೋ ಪ್ರಶ್ನೆನೇ ಇಲ್ಲ.